ನಾನು ಒಂದು ದಿನ ಬಿ ಸಿ ಆನಂದ್ ಅವ್ರನ್ನ ಎನ್ ಡಿ ಎ ಕ್ಯಾಂಡಿಡೇಟು ಬೇರೆಯವ್ರನ್ನ ಸೋಲ್ಸಿದ್ರೆ ನೀವೇನು ಮಾಡ್ತೀವಿ ಅಂತ ಕೇಳಿದ್ದಕ್ಕೆ ನಾನು ಇಂಡಿಪೆಂಡೆಂಟ್ ಹೋಗ್ತೀನಿ ಅಂದರು. ಆಗ ನಮ್ಮ ಜೆ ಡಿ ಎಸ್ ಪಕ್ಷನ ಇಷ್ಟೊಂದು ಹೀಯಾಳಿಸ್ತಾರಲ್ಲ ಅಂತ ಹೇಳಿ ನಾನು ನಮ್ಮೂರಲ್ಲಿ ಡೈರಿಯಲ್ಲಿ ಕೋಪ ಆದೆ. ಕೋಪ ಆಗಿರೋದು ಅದು ಕಾನೂನುಬದ್ಧವಾಗಿದ್ದೀವಿ. ಅದರಿಂದ ಇಲ್ಲಿದ ಇಲ್ದಿರೋ ತೊಡಕುಗಳು ಕೊಟ್ಟು ನನ್ನ ಮೇಲೆ ಎಂಟು ಕೇಸ್ ಹಾಕಿಸಿ ನನ್ನ ಮೇಲೆ ನಿಲ್ದಾರ ರೀತಿಯಾಗಿ ಮಾಡಿದ್ರು. ಆದರೆ ಆ ದೇವರು ಎಲ್ಲೋ ಅಂತ ಕಣ್ಬಿಟ್ಟು ಡಬಲ್ ಬೆಂಚ್ ಹೈಕೋರ್ಟಲ್ಲಿ ನನಗೆ ಆದೇಶ ಮಾಡ್ತು, ನೀನು ಎಲೆಕ್ಷನ್ ನಿಂತ್ಕೊಬೋದು, ಕಾಂಟೆಸ್ಟ್ ಮಾಡ್ಬೋದು ಅಂತ. ಆಗ ನಾನು ಜೆ ಡಿ ಎಸ್ಸಿಂದ ಅಭ್ಯರ್ಥಿ ಆಗ್ತೀನಿ ಅಂತ ನಮ್ಮ ಮುನೇಗೌಡರಿಗೆ ಹೇಳಿದೆ. ಕೊನೆ ಗಳಿಗೆಯಲ್ಲಿ ಲಾಸ್ಟ್ ಮೀಟಿಂಗ್ ಕರೆದಾಗೂ ನನಗೆ ಯಾವುದೇ ರೀತಿಯಾದ ಅರ್ಹತೆ ಇರಲಿಲ್ಲ, ನನ್ನ ಹತ್ರ ಯಾವುದೇ ರೀತಿ ಇರಲಿಲ್ಲ. ಆದರೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಜೆ ಡಿ ಎಸ್ ಮುಖಂಡರುಗಳು ನೀನೇ ಉತ್ತಮ ಅಭ್ಯರ್ಥಿ ಅಂತೇಳಿ ನನಗೆ ಘೋಷಣೆ ಮಾಡಾರೆ. ನಮ್ಮ ಜೆ ಡಿ ಎಸ್ ಲೀಡ್ರುಗಳು ಎಲ್ಲ ಏನು ವೈಷಮ್ಯ ಇದ್ದರೂ ಮರೆತು ಇದು ಜೆ ಡಿ ಎಸ್ ಪಕ್ಷ ದೊಡ್ಡಬಳ್ಳಾಪುರದಾಗ ಐತೆ ಅಂತ ತಿ ಹೇಳಿ ನಮ್ಮನ್ನು ಗೆಲ್ಲಿಸ್ ಗೆಲ್ಸೋಕೆ ಎಲ್ಲರೂ ಶ್ರಮಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಅನರ್ಹತೆ ಇವ್ರದ್ದು ಇವ್ರದ್ದು ನೆಕ್ಸ್ಟು ಸ್ಟ್ಯಾಂಡ್ ಆಗದೆ ಇರೋದ್ರಿಂದ ನೀವು ಮತನ ಯಾಕೆ ವೇಸ್ಟ್ ಮಾಡ್ತೀರಿ, ಈ ಮೂರು ಪಕ್ಷದಲ್ಲಿ ಸೇರಿ ನಮಗೆ ಕೊಡಿ ಅಂತ ನಾವು ಕೇಳಿದ್ವಿ. ದೊಡ್ಡಬಳ್ಳಾ ದೇವನಹಳ್ಳಿಯಲ್ಲಿ ಮೈತ್ರಿ ವಿಷಯ ಬಂದಾಗ ದೇವನಹಳ್ಳಿಯಲ್ಲಿರುವಂಥ ಬಿ ಜೆ ಪಿ ಅಭ್ಯರ್ಥಿ ಜೆ ಡಿ ಎಸ್ ಇಲ್ಲಿದ್ದರು ಬಿ ಜೆ ಪಿಗೆ ಹೋಗಿದ್ದರು. ಅವರು ಕ್ಯಾಂಡಿಡೇಟ್ ಆಗಬೇಕು ಅಂತ ನನ್ನ ಸಂಪರ್ಕ ಮಾಡಿ, ನಾನು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಾನು ಕ್ಯಾಂಡಿಡೇಟ್ ಆಗಬೇಕು, ನಾನು ಕ್ಯಾಂಡಿಡೇಟ್ ಆಗಬೇಕು, ಎನ್ ಡಿ ಎದಿಂದ ನೀವು ಮಾಡಿ ಅಂತ ನನ್ನ ಸಂಪರ್ಕಿಸಿದರು. ನಾನು ಹೇಳಿದೆ, ಇವತ್ತು ಬಿ ಜೆ ಪಿಗಿಂತೂ ಜೆ ಡಿ ಎಸ್ಸಿನ ಮತಬಂಧುಗಳು ಜಾಸ್ತಿ ಇದ್ದಾರೆ, ಮತದಾರರು ಜಾಸ್ತಿ ಇದ್ದಾರೆ, J D B J P ಕಡಿಮೆ ಇದೆ. ಆದ್ದರಿಂದ ಬಿ ಜೆ ಪಿಗೆ ನಾವು ಕೊಡೋಕ್ಕಾಗಲ್ಲ, ನಾವೇ ಒಬ್ಬ ಕ್ಯಾಂಡಿಡೇಟನ್ನು ಹಾಕ್ತೀವಿ ಅಂತ ನಾನು ದೇವನಹಳ್ಳಿಯಲ್ಲಿ ಹೇಳಿದಾಗ ಅವರು ಬಿ ಜೆ ಪಿನ ತೊರೆದು ಜೆ ಡಿ ಎಸ್ಗೆ ಸೇರಿಕೊಂಡ್ರು. ಜೆ ಡಿ ಎಸ್ಗೆ ಸೇರ್ಕೊಂಡ್ಮೇಲೆ ತದನಂತರ ಅಲ್ಲಿ ಮಾತಾಡಿ ಎಲ್ಲ ಮಾಡಿ ಅವ್ರನ್ನೇ ಇವತ್ತು ಕ್ಯಾಂಡಿಡೇಟ್ ಮಾಡಿ ಇವತ್ತು ಅವರು ಸಹ ಎರಡನೇ ನಂಬರು, ಅವ್ರದ್ದು ಚಿಹ್ನೆ ಟಿ ವಿ, ಅವರು ಇವತ್ತು ನಿಂತಿದ್ದಾರೆ, ಅದು ಜೆ ಡಿ ಎಸ್ ಆಯಿತು. ಈ ದೊಡ್ಡಬಳ್ಳಾಪುರದಲ್ಲಿ ಜೆ ಡಿ ಎಸ್ಸೇ ಇಲ್ಲ ಅಂತ ಬಿ ಜೆ ಪಿಯವರೇ ನಮಗೆ ಪ್ರತ್ಯುತ್ತರ ಕೊಟ್ಟರೆ, ಜೆ ಡಿ ಎಸ್ಸೇ ಇಲ್ಲ, ಜೆ ಡಿ ಎಸ್ಸೇ ಇಲ್ಲ ಅಂದಮೇಲೆ ನಾವು ಜೆ ಡಿ ಎಸ್ಸನ್ನು ಯಾಕೆ ಸೃಷ್ಟಿ ಮಾಡಬಾರ್ದು? ಅವ್ರ ಕಾರ್ಯಕರ್ತರಿಗೆ ನಾವು ಯಾಕೆ ಕೆಲಸ ಕೊಡಬಾರ್ದು? ಅವ್ರ ಕ ನಮ್ಮ ಕಾರ್ಯಕರ್ತರಿಗೆ ಒಂದು ಅಧಿಕಾರ ಯಾಕೆ ಕೊಡಬಾರ್ದು ಅನ್ನೋದು ನಾವು ಯೋಚನೆ ಮಾಡಿ ಇದನ್ನು ನಿಂತಾಗ ಇದು ಅತ್ಯಧಿಕವಾಗಿ ಇಲ್ಲಿ ಓಟಿರೋದು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ದೇ ಹೊರತು ಬಿ ಜೆ ಪಿದು ಇಲ್ಲ ಇಲ್ಲಿ. ಯಾಕೆಂದರೆ ಹೆಚ್ಚಿಗೆ ಯಾವ್ದು ಇರ್ತದೋ ಅಂತ, ಹೆಚ್ಚಿಗೆ ಯಾವ ಸಂಖ್ಯೆ ಜಾಸ್ತಿ ಇರ್ತದೋ ಅವರಿಗೆ ಒಂದು ಪ್ರಾತಿನಿಧ್ಯ ಕೊಡಬೇಕು. ಅದರಿಂದ ದೊಡ್ಡಬಳ್ಳಾಪುರ ಅಷ್ಟೇ, ದೇವನಹಳ್ಳಿ ಅಷ್ಟೇ, ಈ ಕಡೆ ನೆಲಮಂಗಲ ಅಷ್ಟೇ, ಎಲ್ಲ ಜೆ ಡಿ ಎಸ್ಸು ಜಾಸ್ತಿ ಇರೋದ್ರಿಂದ ಇವತ್ತು ಜೆ ಡಿ ಎಸ್ಸನ್ನು ಅಭ್ಯರ್ಥಿ ಮಾಡಿ ನಾವು ನಿಲ್ಲಿಸಿದ್ವಿ. ಅದನ್ನು ಮೇಲೆ ಇರುವಂಥ ನಮ್ಮ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಿಗೆ ನಮ್ಮ ತಾಲೂಕಲ್ಲಿ ಜೆ ಡಿ ಎಸ್ ಇದೆ ಅನ್ನೋದು, ನಮ್ಮ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಇಲ್ಲದೆ ಅನ್ನೋದು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋದು ಈ ಉದ್ದೇಶ ನಮ್ಮದು.
ನಾವು ಮೈತ್ರಿ ಮಾಡ್ಕೊಂಡಿಲ್ಲ, ಅವ್ರು ಇಂಟ್ರೆಸ್ಟ್ ಕೊಡ್ತಾರೆ, ಅವ್ರಿಗೆ ಅವ್ರಿಗೆ ಪ್ರತಿಫಲ ಸಿಂಬಲ್ ಇಲ್ಲ. ಇವಾಗ ಜೆ ನಾವು ಕೋರಿಲ್ಲ, ನಾವು ಕೋ ನಾವು ಕೋರಿಲ್ಲ ಅಂದರೆ ಅವ್ರು ವಾಲಂಟಿಯಾಗಿ ಅವ್ರು ಯಾರು ಬೇಕಾದ್ರೂ ಹಾಕ್ಬೋದು. ಅದು
ಅಭಿವೃದ್ಧಿ ಮಾಡೋರು ಅದೇ ರೀತಿ ದೊಡ್ಡಬಳ್ಳಾಪುರದಲ್ಲಿ ಡೈರಿಯಿಂದ ಏನು ಸವಲತ್ತು ಬರ್ತದೆ ಅದನ್ನು ಎಲ್ಲನೂ ಡೈರಿಗಳಿಗೂ ಸಮಾನವಾಗಿ ಹಂಚಿ ಆಧುನಿಕ ತಂತ್ರಜ್ಞಾನದ ಬಳಸೋದಕ್ಕೆ ನಾನು ಬಮೂಲಲ್ಲಿ ಮಾತಾಡಿ ಗೆದ್ದರೆ ಅದನ್ನೆಲ್ಲ ತಂದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕನ್ನು ಮಾದರಿ ಡೈರಿಗಳಾಗಿ ಮಾಡ್ತೀನಿ.
ಡೈರಿಯಿಂದ ಏನು ಸವಲತ್ತುಗಳು ಬರ್ತಾರೋ ಅದನ್ನು ಸೇರಿಸೋದೇ ಅದ್ರದ್ದು ಅಷ್ಟೇ. ಇದೇನು ಎಲೆಕ್ಷನ್ ಅಲ್ಲ, ಇದು ಪ್ರಣಾಳಿಕೆ ಬರೋಕ್ಕೆ.